ಹೆಲೋ
ಶ್ರುತಿ, ನಾನು ಮೀನಾ ಮಾತಾಡ್ತಿರೋದು.
ಹೇಳಿ ಮೀನಾ ಅವ್ರೆ.
ಶ್ರುತಿ, ಈಗ ನೀವೇ ನನಗೆ ಹೆಲ್ಪ್ ಮಾಡಬೇಕು. ಅವ್ರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಸೂರ್ಯ ಅವ್ರನ್ನ ಪೊಲೀಸ್ ಅವ್ರು ಅರೆಸ್ಟ್ ಮಾಡಿದಾರ? ಯಾಕೆ?
ಇದು ಡೂಪ್ಲಿಕೇಟ್ ಎಣ್ಣೆಗಳು. ಇದನ್ನ ನಾಳೆ ಪೋಟ್ಕೊಂಡು ಪ್ರಿನ್ಸಿಪಾಲ್ ಮನೆ ರೋಡಲ್ಲಿ ದೊಡ್ಡ ಗಲಾಟೆ ಸೀನ್ ಕ್ರಿಯೇಟ್ ಮಾಡ್ತೀನಿ, ನೋಡ್ತಾರೋ. ಅಲ್ಲಿ ನಡೀತಾ ಇರುವಂತಹ ರಾದ್ಧಾಂತನ ಮಂಜಾನು ನೋಡಿ ಪ್ರಿನ್ಸಿಪಾಲ್ ಹತ್ರ ಹೋಗಿ ಹತ್ತು ಕರೆದು ಹಿಂಗಾಗಿದೆ ಅಂತ ಹೇಳ್ಕೊತಾನೆ.
ಈಗ ಅವ್ರನ್ನ ಲಾಕಪ್ ಒಳಗಡೆ ಇಟ್ಟಿದ್ದಾರೆ.
ಸತ್ಯ ಏನು ಅಂತ ಪೊಲೀಸ್ ಅವ್ರಿಗೆ ಹೇಳಿ ಮೀನಾ ಅವ್ರೆ.
ಎಲ್ಲ ಹೇಳ್ದೆ ಶ್ರುತಿ, ಆದ್ರೆ ಈಗ ಅವ್ರನ್ನ ಬಿಡಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ.
ಅಯ್ಯೋ, ಸ್ವಲ್ಪ ಯೋಚನೆ ಮಾಡಿ ನೀವು ಕೆಲಸ ಮಾಡ್ಬೇಕಾಗಿತ್ತು ಮೀನಾ ಅವ್ರೆ.
ನನ್ನ ತಮ್ಮ ಎಕ್ಸಾಮ್ ಬರೀಬೇಕು ಅನ್ನೋ ಒಳ್ಳೆ ಉದ್ದೇಶದಲ್ಲಷ್ಟೇ ನಾವು ಹೀಗೆ ಮಾಡಿದ್ದು, ಆದ್ರೆ ಹೀಗಾಗೋಯ್ತು.
Aase Aase Aase.